Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಗುರುವಾರ ಸ್ನೇಹಿತರೆ ತುಂಬ ವಿಶೇಷವಾಗಿರುತ್ತೆ. ಧನುರ್ಮಾಸ ಪ್ರಾರಂಭ ಆಗಿದೆ. ನಮಗೆ ಈ ದಿನವೇ ಕುಬೇರ ಪಂಚಮಿ ಕೂಡ ಬರ್ತಾ ಇದೆ. ಬೆಳಗ್ಗೆ 10:03 ಪ್ರಾರಂಭ ಆಗ್ತಾ ಇದೆ. ಸುಮಾರು ಜನ ವಾರಾಹಿ ದೇವಿಯ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ನೀವು ಕೇಳ್ತೀರಾ. ಕೆಲವೊಂದು ದಿನಗಳ ಮುಂಚೆನೇ ನಾನು ಈ ವಿಡಿಯೋಗಳನ್ನ ತಿಳಿಸ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ ಕೂಡ ಸ್ನೇಹಿತರೆ. ಅದನ್ನು ನೀವು ನೋಡಿ ಪಂಚಮಿ ತಿಥಿಯನ್ನು ದಯವಿಟ್ಟು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಕೋರಿಕೆಗಳು ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಎಷ್ಟೋ ಜನಕ್ಕೆ ಏಳತೀರದ ಸಮಸ್ಯೆಗಳು ಇದ್ದಾಗ ಪಂಚಮಿ ತಿಥಿಯನ್ನು ನೀವು ಆರಾಧನೆ ಮಾಡಿ ಆ ದಿನ. ಯಾಕಂದರೆ ವಾರಾಹಿ ದೇವಿಗೆ ಬಹಳ ಶಕ್ತಿಯುತವಾದ ದಿನಗಳಲ್ಲಿ ಪಂಚಮಿ ತಿಥಿ ತುಂಬ ಅಂದರೆ ತುಂಬ ಪ್ರಾಧಾನ್ಯತೆಯನ್ನು ಪಡೆದಿರುತ್ತೆ. ಈ ಪಂಚಮಿ ತಿಥಿಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಮಯ ಕೂಡ ನಾನು ಹಿಂದಿನ ವಿಡಿಯೋನಲ್ಲೇ ತಿಳಿಸಿದ್ದೀನಿ. ಆ ಸಮಯನ ನೀವು ಅನುಕರಣೆ ಮಾಡಿದ್ರೆ ಸಾಕು. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ರಾತ್ರಿ ಪೂಜೆ ಮಾಡ್ಕೊಳ್ಳಿ. ಎಲ್ರಿಗೂ ಕೆಲಸದಿಂದ ಬಂದಿದ್ದರೆ, ಅಂದರೆ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳಾಗಿದ್ದರೂ ಕೂಡ ನೀವು ಕೂಡ ಮಾಡ್ಕೊಳ್ಬಹುದು. ಆ ತಾಯಿಯನ್ನು ತುಂಬ ಗ್ರ್ಯಾಂಡಾಗಿ ಆರಾಧನೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ದೇವಸ್ಥಾನಗಳಲ್ಲಿ ಆ ತಾಯಿಯನ್ನು ಗುಪ್ತವಾಗೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ರಾತ್ರಿ ಅಂದರೆ ರಾತ್ರಿ ದೇವತೆ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ದೇವತೆಗಳಲ್ಲೇ ರಾತ್ರಿ ಪೂಜೆಗೆ ಒಂದು ಪ್ರಾಧಾನ್ಯತೆ ಪಡೆದಿರುವಂತಹ ವಾರಾಹಿ ದೇವಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಕಷ್ಟು ಇದೆ. ನಾವುಗಳು ಎಷ್ಟು ಒಂದು ಸಾಸಿವೆ ಕಾಳಷ್ಟು ಕೂಡ ತಿಳ್ಕೊಂಡಿಲ್ಲ. ಆದರೆ ನಿಂತ ಜಾಗದಲ್ಲೇ ಆ ತಾಯಿಯನ್ನು ನಂಬಿಕೆಯಿಂದ ಯಾರು ಬೇಡ್ಕೊಳ್ತಾರೋ, ಆ ತಾಯಿಯ ಮಂತ್ರಗಳನ್ನು ಜಪ ಮಾಡ್ತಾರೋ, ಈ ರೆಮಿಡಿಗಳನ್ನು ಮಾಡ್ಕೊಳ್ತಾರೋ ಅವ್ರಿಗೆ ಆ ತಾಯಿ ದಾರಿ ತೋರಿಸೇ ತೋರಿಸಿದಾಳೆ ಎಷ್ಟೋ ಜನಕ್ಕೆ ಸ್ನೇಹಿತರೆ. ಅದರಲ್ಲಿ ನಾವು ಕೂಡ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಎಲ್ಲಿಂದ ಎಲ್ಲಿಗೆ ಒಂದು ಚೇಂಜಸ್ಸು ಅನ್ನೋದು ಯಾರು ಮಾಡ್ಕೊಂಡಿರ್ತಾರೋ ಅವ್ರಿಗೆ ತಪ್ಪದೇ ಇದರ ಬಗ್ಗೆ ಗೊತ್ತಿರುತ್ತೆ. ಈ ದಿನ ನೀವು ಸುಮಾರು ಜನ ವಾರಾಹಿ ದೇವಿಯ ಫೋಟೋ ಇಟ್ಕೊಳ್ಬಹುದಾ ಅಂತ ಬೇರೆ ಕೇಳ್ತೀರಾ ಸ್ನೇಹಿತರೆ. ಎಲ್ಲ ದೇವ್ರ ಥರನೇ ವಾರಾಹಿ ದೇವಿ ನಿಜವಾಗ್ಲೂ ಆ ತಾಯಿಯ ರೂಪ ನಮಗೆ ಉಗ್ರವಾಗಿ ಕಾಣಿಸ್ಬಹುದು. ಅಂದರೆ ದುಷ್ಟ ಸಂಹಾರ ಮಾಡುವಾಗ ಉಗ್ರ ರೂಪ ತಾಳಿರ್ತಾಳೆ ಆ ತಾಯಿ. ಆದರೆ ತುಂಬ ಅಂದರೆ ತುಂಬ ಮಗುವಿನ ಮನಸ್ಸು ಆ ತಾಯಿಗೆ. ನಾವುಗಳು ಆರಾಮಾಗಿ ದೇವರ ಫೋಟೋ ಇಟ್ಕೊಳ್ಬಹುದು, ವಿಗ್ರಹ ಮನೆಯಲ್ಲಿ ಇಟ್ಕೊಳ್ಬಹುದು. ಇಟ್ಕೊಂಡಾಗ ಆ ಮನೆ ತುಂಬ ಸಂತೋಷ ಇರುತ್ತೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ನಾನು ಮೈತ್ರೇಯಿ ಮುಹೂರ್ತದ ದಿನ ನಮಗೆ ದುಡ್ಡು ಕೊಡಬೇಕಾದವರ ಹೆಸರು ಬರೆದುಕೊಂಡೆ. ಅವರು ಇವತ್ತು ದುಡ್ಡು ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿಯಾಗಿದೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಅಮ್ಮ ವಾರಾಹಿ ದೇವಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು ಮಾಡಲಿ. Thank you ಅಕ್ಕ ಅಂತ ತಿಳಿಸಿದ್ದಾರೆ. ತುಂಬ ಖುಷಿಯಾಗುತ್ತೆ. ಮೈತ್ರೇಯಿ ಮುಹೂರ್ತದ ಬಗ್ಗೆ ನಾನು ತಿಳಿಸ್ತಾ ಇದ್ದೆ ಸ್ನೇಹಿತರೆ, ಸುಮಾರು ತಿಂಗಳಿಂದ ಇದರ ಬಗ್ಗೆ ತಿಳಿಸ್ತಾ ಇದ್ದೆ. ಯಾರು ಮಾಡ್ಕೊಂಡಿರ್ತಾರೋ ಮಾಡ್ಕೊಂಡಿರಲ್ವೋ ನನಗೆ ಗೊತ್ತಿಲ್ಲ, ಆದರೆ ಮಾಡ್ಕೊಂಡಿರುವಂಥವ್ರಿಗೆ ಮಾತ್ರ ಒಳ್ಳೆಯದಾಗುತ್ತೆ. ಅದರಲ್ಲಿ ನೋಡಿ ಇವ್ರಿಗೂ ಒಬ್ರಿಗೆ ಆ ತಾಯಿಯ ಆಶೀರ್ವಾದ ನಿಜವಾಗ್ಲೂ ಸಿಗುತ್ತೆ. ಕೆಲವೊಂದು ಮುಹೂರ್ತಗಳು ಅನ್ನೋದು ಮಾಡಿಕೊಂಡಾಗ ಮಾತ್ರ ನಮಗೆ ರಿಸಲ್ಟ್ ಗೊತ್ತಾಗೋದು. ತುಂಬ ಖುಷಿಯಾಯಿತು ಸಿಸ್ಟರ್. ಇದೇ ರೀತಿ ಎಲ್ಲ ನಿಮ್ಮ ಸುಖ ಸಂತೋಷ ಎಲ್ಲ ಆ ತಾಯಿ ಸದಾಕಾಲ ನಿಮಗೆ ಕೊಡಲಿ ಅಂತ ಆಶಿಸ್ತೀನಿ. ಮೈತ್ರೇಯಿ ಮುಹೂರ್ತ ನಮಗೆ ಬರುವ 28ನೇ ತಾರೀಕಿದೆ. ಸಮಯ ಕೂಡ ಬೇರೆ ಮತ್ತೊಂದು ವಿಡಿಯೋವಿನಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಅದನ್ನು ಬಳಸ್ಕೊಳ್ಳಿ, ಸಾಲಗಳಿಂದ ವಿಮುಕ್ತಿ ಹೊಂದಿ. ಮನುಷ್ಯನಿಗೆ ಕಷ್ಟಗಳು ಅನ್ನೋದು ಜಾಸ್ತಿ ಆದಾಗ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ವಾರಾಹಿ ದೇವಿಗೆ ನಾವು ಫೋಟೋ ವಿಗ್ರಹ ಇಲ್ಲ ಅಂತ ಹೇಳುವಂಥವರು ನೀವು ದೀಪ ಹಚ್ಚಿ ಸ್ನೇಹಿತರೆ. ಮಣ್ಣಿನ ದೀಪ ತಗೊಳ್ಳಿ, ಅದಕ್ಕೆ ಪಂಚ ಬತ್ತಿಗಳನ್ನು ಇಡಬೇಕು. ಅಂದರೆ 5 ಬತ್ತಿಗಳನ್ನು ನೀವು ಜೊತೆಯಾಗೆ ಸೇರಿಸಿ ಕೂಡ ಇಡಬಹುದು, ಅಥವಾ ಒಂದೊಂದೇ ದೀಪದಲ್ಲಿ ಒಂದೇ ದೀಪ 5 ಬತ್ತಿಗಳನ್ನು ಪಕ್ಕ ಪಕ್ಕದಲ್ಲೇ ಇಟ್ಟು ಆ ರೀತಿ ಕೂಡ ದೀಪ ಹಚ್ಚಬಹುದು. ಅದು ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡಿಕೊಳ್ಬಹುದು. ಇಲ್ಲಾಂದರೆ 5 ದೀಪಗಳನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು. ಯಾಕಂದರೆ ಈ ಪಂಚಭೂತಗಳು ಅನ್ನುವ ಸಂಕೇತ ಪಂಚಮಿ ಅಂದರೆ 5. ಈ 5 ಅನ್ನುವ ನೀವು ಹೂವಾದರೂ 5 ಥರದ ಹೂವು ಇಡಬಹುದು, 5 ಥರದ ನೈವೇದ್ಯ ಇಡಬಹುದು, 5 ಥರದ ಆ ತಾಯಿಯ ಎಷ್ಟೋ ಮಂತ್ರಗಳನ್ನು ನಾನು ಶೇರ್ ಮಾಡಿದ್ದೇನೆ ಸ್ನೇಹಿತರೆ, ಅದನ್ನು ಹೇಳ್ಕೊಳ್ಬಹುದು. ಈ ದಿನ ನಿಮ್ಮ ಪರಿಹಾರದ ಜೊತೆ ಒಂದು ಮಂತ್ರ ಕೂಡ ಹೇಳ್ತೀನಿ, ಅದನ್ನು ನೀವು ಹೇಳ್ಕೊಳ್ಳಿ. ಈಗ ನಮಗೆ ಈ ಪಂಚಮಿಯ ತಿಥಿ ಪ್ರಾರಂಭ ಆಗೋದು ಬೆಳಗ್ಗೆ 10:03ಕ್ಕೆ ಪ್ರಾರಂಭ ಆಗುತ್ತೆ. ಇವತ್ತು 19ನೇ ತಾರೀಕು, ಅಂದರೆ ನಾಳೆ 20ನೇ ತಾರೀಕು 10:49ಕ್ಕೆ ಮುಕ್ತಾಯ ಆಗುತ್ತೆ. ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ ಆಗಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಕೂಡ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬಹುದು. ಯಾಕಂದರೆ ರಾತ್ರಿ ಮಾಡಿಕೊಳ್ಳುವುದಕ್ಕೆ ತುಂಬ ಅಂದರೆ ತುಂಬ ಶಕ್ತಿ ಇರುತ್ತೆ.
ಫೋಟೋ ವಿಗ್ರಹ ಇಲ್ಲದೆ ಇರುವಂಥವರು ದೀಪ ಹಚ್ಚಿ, ಫೋಟೋ ವಿಗ್ರಹ ಇದ್ದರೆ ತಪ್ಪದೆ ವಿಗ್ರಹ ಏನಾದರೂ ಇದ್ದರೆ ಆ ತಾಯಿಗೆ ಜೇನುತುಪ್ಪದ ಅಭಿಷೇಕ ಅನ್ನೋದು ತುಂಬ ಪ್ರೀತಿಕರ. ಸಂಕಲ್ಪ ಮಾಡಿಕೊಂಡು ನೀವು ಅಭಿಷೇಕ ಮಾಡಿಬಿಟ್ಟು ಪೂಜೆಯನ್ನು ತುಂಬ ಸರಳ ವಿಧಾನದಲ್ಲೇ ಮಾಡಿ. ಏನಾದರೂ ಈ ಬೇಯಿಸಿರುವಂಥ ಕಡಲೆಕಾಯನ್ನು ಇಡಬಹುದು, ಅಥವಾ ಹಾಗೇ ಇಡ್ತೀವಿ ಅನ್ನೋದಾದರೂ ಇಡಬಹುದು. ಭೂಮಿಯ ಒಳಗೆ ಬೆಳೆಯುವಂಥ ಪದಾರ್ಥಗಳು ಅಂದರೆ ಹಣ್ಣು, ಹಂಪಲು, ತರಕಾರಿ ಈ ಥರ ಇರುತ್ತಲ್ವ, ಭೂಮಿಯ ಒಳಗೆ ಬೆಳೆಯೋದು, ಅದು ಯಾವುದು ನಿಮಗೆ ಸಿಕ್ಕಿದ್ರೂ ಕೂಡ ಇಡಬಹುದು. ಇದು ಯಾವುದು ಇಲ್ಲ ಅಂದರೆ ಪೋಮಗ್ರಾನೆಟ್ ಅನ್ನೋದು ಕೂಡ ತುಂಬ ಇಷ್ಟ. ಅಂದರೆ ದಾಳಿಂಬೆ ಹಣ್ಣು ಅನ್ನೋದು ಆ ತಾಯಿಗೆ ತುಂಬ ಪ್ರೀತಿಕರ. ಅದನ್ನು ಇಟ್ಟು ಕೂಡ ನೀವು ಪೂಜೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇವತ್ತು ಒಂದು ಪ್ಲೇಟ್ ತಗೊಳ್ಳಿ. ಆ ಬಿರಿಯಾನಿ ಲೀಫ್ ಮೇಲೆ ನೀವು ನಿಮ್ಮ ಕೋರಿಕೆಯನ್ನು ಬರ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಅದ್ರ ಮೇಲೆ ನೀವೇನು ಮಾಡಬೇಕು, ಕುಂಕುಮಾರ್ಚನೆ ಮಾಡಿ. ಅಂದರೆ ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ದೀಪ ಹಚ್ಬಿಟ್ಟು ದೀಪದ ಮುಂದೆ ಕುಂಕುಮ ತಗೊಂಡು ಆ ತಾಯಿಯ ನಾಮಗಳನ್ನು, ಇಲ್ಲಾಂದರೆ ಇಲ್ಲಿ ಮಂತ್ರ ಹೇಳಿದ್ದೀನಿ ನೋಡಿ, ಅದನ್ನು ಹೇಳ್ಕೊಳ್ತಾ ನೀವು ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಮಾಡಿಕೊಂಡು ಆ ಕುಂಕುಮ ಹಂಗೆ ಇರಲಿ, ಅಂದರೆ ಆ ಎಲೆಯ ಮೇಲೇ ಇರಲಿ. ಮಾರನೇ ದಿನ ನೀವು ತೆಗೆದುಬಿಟ್ಟು ಆ ಕುಂಕುಮ ಒಂದು ಡಬ್ಬಿಗೆ ಹಾಕ್ಕೊಂಡು ಯಥಾವತ್ತಾಗಿ ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಈ ಬಿರಿಯಾನಿ ಲೀಫ್ ಮೇಲೆ ನಿಮ್ಮ ಕೋರಿಕೆ ಬರೆದಿರ್ತೀರಲ್ವ, ಅಥವಾ ನಿಮ್ಮ ಸಮಸ್ಯೆ ಬರೆದಿರ್ತೀರಲ್ವ, ಅದನ್ನು ನೀವು ಒಂದು ಸಾಂಬ್ರಾಣಿ ಹಚ್ಚಿದಾಗ ಅದಕ್ಕೆ ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಹಾಕ್ಬಿಡಬಹುದು. ಇಲ್ಲಾಂದರೆ ಅಲ್ಲೇ ಸುಟ್ಟುಬಿಟ್ಟು ನೀವು ಅದನ್ನು ಆರಾಮಾಗಿ ತೆಗೆದು ಹಾಕಬಹುದು. ತೊಂದರೆ ಅಂತೂ ಏನೂ ಇಲ್ಲ. ಈ ರೀತಿ ಇವತ್ತು ಮಾಡಿ ತುಂಬ ಪ್ರೀತಿಕರವಾಗಿ. ಇದು ಯಾವುದು ಮಾಡೋದಕ್ಕಾಗಲಿಲ್ಲಕ್ಕ, ನಾವು ಹಂಗೆ ಮಂತ್ರ ಹೇಳ್ಕೊಳ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ಹೇಳ್ಕೊಳ್ಬಹುದು. ಇಲ್ಲ ಮಾಡ್ತೀವಿ ಅನ್ನೋದಾದರೆ ನೀವು ನೋಡಿ, ಏನೂ ಇಡಲಿಲ್ಲ ಅಂದರೆ ಒಂದು ಲೋಟ ಬೆಲ್ಲದ ಪಾನಕ ಇಡಿ. ಬೆಲ್ಲದ ಪಾನಕ ಅಂದರೆ ತಾಯಿಗೆ ತುಂಬ ಪ್ರೀತಿಕರ, ನಮ್ಮ ಕೋರಿಕೆಗಳು ನೆರವೇರುತ್ತೆ. ತಾಯಿ 5 ಪಂಚಮಿ ಮಾಡ್ತೇನೆ, ನನ್ನ ಸಮಸ್ಯೆಗಳನ್ನು ಬಗೆಹರಿಸು ಅಂತ ಕೇಳ್ಕೊಳ್ಳಿ. ನಿಮಗೆ ಒಂದು 2-3 ಪಂಚಮಿ ಅಷ್ಟರಲ್ಲೇ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ನೀವು ಕೇಳ್ಕೊಂಡಿರ್ತೀರಲ್ವ, ಅಷ್ಟು ವಾರನ ಅಂದರೆ ಅಷ್ಟು ಒಂದು ಪಂಚಮಿಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ತಿಂಗಳಲ್ಲಿ 2 ಬಾರಿ ಪಂಚಮಿ ಬರುತ್ತೆ. ಆರಾಮಾಗಿ ಒಂದು ಮಾಡ್ಕೊಳ್ದೇ ಇದ್ರೂ, ಏನಾದರೂ ಸ್ಕಿಪ್ ಆಗಿದ್ರು ಇನ್ನೊಂದು ನಾವು ಕವರ್ ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು.